ನಿಮ್ಮ ಜೀವನದ ಏಳು ಬೀಳುಗಳನ್ನ ಒಂದೇ ಹಾಡಿನ ಮೂಲಕ ಹೇಳ್ಬೋದು ಅಂತಂದ್ರೆ ಸಪ್ತಸಾಗರ.
ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ, ಇಲ್ಲಿ ಯಾರು ಈ ಮಾತನ್ನು ಹೇಳೋರಿಲ್ಲ.
ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ.
ಕಷ್ಟದ ದಿನಗಳಲ್ಲಿ ಹೆಚ್ಚು ಬೆಂಬಲ ಕೊಟ್ಟವ್ರು ಯಾರು?
ಅಪ್ಪ, ಅಮ್ಮ, ನನ್ನ ತಂಗಿ, ಮೂರು ಜನ.
ಹ್ಮ್ ನನಗೂ ಅಷ್ಟೇ, ನಮ್ಮ ಅಪ್ಪ ಅಮ್ಮ ತಮ್ಮ ಇವ್ರ ತಂಗಿ.
ನಿಮ್ ತಂಗಿನೂ ಸಪೋರ್ಟ್ ಮಾಡ್ತಿದ್ರ? ಈ ಸಿನಿಮಾದಲ್ಲಿ ನಾನು ನೋಡದೆ ನನ್ನ ಲೈಫಲ್ಲಿ ಈ ತರದ್ ಏನೋ ಒಂದ್ ಆಗಿತ್ತು ಮಾಡ್ಬೋದು.
ಹ್ಮ್ ಸಪ್ತಸಾಗರದ ಆಚೆ ಎಲ್ಲೋ ಪಾರ್ಟಿ ಅಲ್ಲ, ಜೈಲ್ಗೆ ಹೋಗಿಲ್ಲ.
ಪಾಪ ಅನ್ಸ್ತದೆ.
ನಮ್ಮಮ್ಮ ಹೇಳಿದ್ರು, ಏನ್ ಎಲ್ಲ ಯಾವಾಗ್ಲೂ ಹೋಟೆಲ್ ತಿಂತೀಯ, ಒಂದ್ ನಾಲ್ಕು ಐಟಮ್ ಮಾಡೋದ್ ಕಲ್ತ್ಕೊ ಅಂತ. ಕಷ್ಟದ ಕಾಲದಲ್ಲಿ ಯೂಸ್ ಆಯ್ತು ಅದು.
ಬೇರೆಯವ್ರಿಗೂ ತಿನ್ಸುವಷ್ಟು.
ಆ ನಮ್ದೇ ತೂತ್ ಬಿದ್ದಿದೆ ಇಲ್ಲಿ, ನಾವು ಇನ್ನೊಬ್ರಿಗೆ ಯಾರಿಗೂ ನನ್ನ ಚಡ್ಡಿ ಚೆನ್ನಾಗಿದೆ ಹೊಸ ಚಡ್ಡಿ ಅಂತ ತೋರ್ಸ್ಕೊಂಡು ತಿರ್ಗ ತಿರ್ಗೋದ್ರಲ್ಲಿ ಅರ್ಥನೇ ಇಲ್ಲ.
ನಿಮ್ಗೆ ಹತ್ತಿರದವರು ನಿಮ್ಮ ಕನಸುಗಳನ್ನ ನಂಬದೇ ಇದ್ದ ಸಂದರ್ಭ ಇದೆಯಾ?
ನಾನು ಅದೇ ಈಗ ಸೀರಿಯಲ್ ಬಿಟ್ಟು ನಾನು ಸಿನಿಮಾ ಮಾಡ್ತೀನಿ ಅಂತ ಎಲ್ಲ ಕಳ್ಕೊಂಡು, ಅಯ್ಯೋ ವಾಪಸ್ ಸೀರಿಯಲ್ ಮಾಡೋ ಹೋಗೋ ಸೀರಿಯಲ್ ಆದ್ರೂ ಮಾಡು, ಈ ತರ ಇದು ಯಾವ ಹೋಟ್ಲ್ ಮಾಡ್ತೀನಿ, ಗಾಡಿ ಮಾಡ್ತೀನಿ, ದೋಸೆ ಕ್ಯಾಂಪ್ ಮಾಡ್ತೀನಿ ಅಂತ ಹೋಗ್ತಾ ಇದ್ರೆ ನಮ್ಮ ಅಪ್ಪನೇ ಹೇಳಿದ್ದಾರೆ.
ಹ್ಮ್
ಒಂದು ಶಂಕರ್ ನಾಗ್ ಅವ್ರ ಫೋಟೋ ಇತ್ತು, ಇನ್ನೊಂದು ರಣವೀರ್ ಸಿಂಗ್ ಫೋಟೋ ಇತ್ತು, six pack B M W ಒಂದು ಎರಡು ಫೋಟೋ ಇತ್ತು.
ವಾವ್,
ಸೊ ಅದ್ರಲ್ಲಿ ಇದ್ದಂತ ಮೂರ್ ಫೋಟೋ ಏನ್ ಮ್ಯಾನಿಫೆಸ್ಟ್ ಮಾಡಿದೆ ಅದು ಈಡೇರಿದೆ.
congratulations, very nice.
ಹಂಗೆ
ನಿಮ್ಮ ಜೀವನನೇ ಒಂದು ಸಿನಿಮಾ ಅಂತ ಅಂದ್ರೆ ಯಾವ ಸಿನಿಮಾ ಆಗುತ್ತೆ? ನಿಮ್ ಲೈಫೇ ಒಂದು ಸಿನಿಮಾ ಅಂತಂದ್ರೆ ಯಾವ ಯಾವ ಸಿನಿಮಾ ಆಗುತ್ತೆ?
ಯಾವ್ದೋ ಕತೆ ನನ್ನ ಲೈಫನ್ನ ಡಿಫೈನ್ ಮಾಡೋದು ಹೆಂಗ್ ಸಾಧ್ಯ? ಬಟ್ ವೆರಿ ರಿಲೇಟೇಬಲ್ ಅಂತ ಅಂತ ಕೇಳ್ತಿದ್ದೀರ,
ಅದು ನಿಜ.
ಹ್ಮ್ ಹ್ಮ್ ಆ ತರದ್ ಯಾವ್ದು ಇಲ್ಲ.
ಬಟ್ ಯಾವ್ದು ಇಲ್ಲ ನನ್ ನನ್ನ ಪ್ರಕಾರ ಅಂತೂ ಯಾವ್ದು ಇಲ್ಲ,
ಹ್ಮ್
ಹ್ಮ್
ಅಂಡ್ ಇರೋದಕ್ಕೆ ಸಾಧ್ಯನೂ ಇಲ್ಲ.
ಹ್ಮ್
ಹ್ಮ್
ಪ್ರತಿಯೊಬ್ಬನ ವ್ಯಕ್ತಿ ಜರ್ನಿನೂ ಕೂಡ ಅದೇ ರೀತಿಯಲ್ಲಿ ಅದು ಅದರದ್ದೇ ಆದಂತ ಒಂದು ರೀತಿ ಇರುತ್ತೆ, ಎಲ್ಲೂ ಕಂಪೇರ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ತರದೊಂದು ಈ ಸಿನಿಮಾದಲ್ಲಿ ನಾನು ನೋಡದೆ ನನ್ನ ಲೈಫಲ್ಲಿ ಈ ತರದ್ ಏನೋ ಒಂದು ಆಗಿತ್ತು, ಒಂದು ಸಣ್ಣ ಇನ್ಸಿಡೆಂಟ್ ಯಾವ್ದು ಯಾವ ಸಿನಿಮಾದಲ್ಲೂ ಆಗಿಲ್ಲ.
ಹ್ಮ್
Crush, breakup, love story
ಅಯ್ಯೋ ಓ ನೀವು
ಆ ತರ ಕೇಳ್ತಿದ್ದಾರೆ ಇವ್ರು.
ಅಲ್ಲ, ಜಸ್ಟ್ ಯಾವ್ದು ಆಗಿಲ್ಲ ಅಂದ್ರಲ್ಲ, ಅದಾದ್ರೂ ಈ ತರದ್ದೇನೋ ಒಂದು ನನ್ನಲ್ಲಿ ನಡೆದಿತ್ತು. ಅಂದ್ರೆ ಸೇಮ್ ಕ್ವಶನ್ ನಿಮ್ಗೂ ನೀವು ಯೋಚನೆ ಮಾಡ್ಬೋದು.
ಸಪ್ತಸಾಗರದ ಆಚೆ ಎಲ್ಲೋ ಪಾರ್ಟಿ ಅಲ್ಲ, ಜೈಲ್ಗೆ ಹೋಗಿಲ್ಲ.
ಪಾಪ ಅನ್ಸ್ತದೆ. ಕ್ಲೈಮ್ಯಾಕ್ಸ್ ಸೇರ್ಸಾ?
ಓ ಕ್ಲೈಮ್ಯಾಕ್ಸ್ ಸೇರಿಸಿ, But ಪುಟ್ಟಿ ಗಂಡನ್ ಮೀಟ್ ಮಾಡಿಲ್ಲ ನಾನು.
Oh my God.
ಹ್ಮ್ ಅದು ಬೀಗ್ ಬಂದ್ಬಿಡ್ತು ಬಿಡಿ.
ಓಕೆ, ನಿಮ್ಮನ್ ಪ್ರೀತಿಯಿಂದ ಏನಂತ ಕರಿತಿದ್ರು?
ಅಯ್ಯೋ ವೆರಿ ಸಾರಿ.
ಅಲ್ಲಿ ಕತ್ತೆ ಇತ್ತು, ಕತ್ತೆ
ಯಾ ಏ ಇಲ್ಲಿ ಏನಿಲ್ಲ, ಕತ್ತೆ ನಾಯಿ ಏನು ಇರ್ಲಿಲ್ಲ.
ಆ ತರ ಎಲ್ಲ ಏನಿಲ್ಲ.
ಕರೆದ್ರೆ ನಾಯಿ ಅಂತ ಕರೆದಿರು.
ಓಕೆ, ನಿಮ್ ಲೈಫ್?
ನನ್ ಲೈಫ್ ನನಗ್ ರಿಲೇಟಬಲ್ ಅನ್ಸುತ್ತೆ ಆಕ್ಚುಲಿ ಇಬ್ಬನಿ ತಬ್ಬಿದ ಎಡೆಯಲ್ಲಿನೇ ನನ್ ಸಿನಿಮಾನೇ. First half, second half touch wood ಏನು ಆಗೋದ್ ಬೇಡ ನನ್ಗೆ.
okay.
ಯಾವ ವಿಷಯದಲ್ಲಿ ಅಂತಂದ್ರೆ ಅವಳು ಇದ್ದಿದ್ ರೀತಿ, ಅವಳು ಫೋಟೋಸ್ ಕ್ಲಿಕ್ ಮಾಡ್ತಿದ್ದಿದ್ ರೀತಿ.
ಹ್ಮ್
ನಾನು ತುಂಬಾ ಫೋಟೋಸ್ ಕ್ಲಿಕ್ ಮಾಡ್ತೀನಿ.
ಹ್ಮ್
ಅಪ್ಪನ್ ಬಂದಿದೆ ಮಗಳಿಗೆ ಸ್ವಲ್ಪ
ಹಾ, ಬಟ್ ಅದೇನಂತಂದ್ರೆ ನಾನು ಯಾರಿಗೂ ಆ ಫೋಟೋಸ್ನ ತೋರ್ಸಕ್ ಹೋಗಲ್ಲ.
ಹ್ಮ್
ನನಗಂತ ಮಾತ್ರ ನಾನು ಕ್ಲಿಕ್ ಮಾಡ್ತೀನಿ, ಆ ಡೇಟ್ ಬರ್ಕೋತೀನಿ. ಆಮೇಲೆ ಏನಾದ್ರೂ ಒಂದು ಮೆಮೊರಿ ಇದ್ರೆ, ಈಗ ಮುಂಚೆ ಆದ್ರೆ ಡೈರಿಲಿ ಬರೀತಿದ್ದೆ, ಈಗ ವಾಟ್ಸಪ್ಪಲ್ಲಿ ಆ ಫೋಟೋ ಕ್ಲಿಕ್ ಮಾಡ್ಕೊಂಡು ಹಿಂಗೆ ಹಿಂಗಾಯ್ತು ನಂಗೆ ಅವಾಗ ಹೀಗೆ ಅನ್ಸಿತ್ತು ಅನ್ನೋದನ್ನ ನಾನು ಸ್ಟೋರ್ ಮಾಡ್ಕೋತೀನಿ. ಸೊ ನನಗೆ ಕತೆ ಹೇಳ್ದಾಗ ಹ್ಮ್ ಇವಳು ಯಾರು ಅವಳು ನನ್ನ ಥರನೇ ಅಂತ ಅನ್ಸ್ತು. ಬಟ್ ನಾನು ಹೇಳಕ್ ಹೋಗಿರ್ಲಿಲ್ಲ ಸರ್ಗೆ. ಬಟ್ ಸರ್ ನಂಗೆ ಕತೆ ಹೇಳ್ಬಿಟ್ಟು ಹೊರಡುವಾಗ ಸರ್ ನಿಮ್ ಜೊತೆ ಒಂದು ಫೋಟೋ ತಗೋಬೋದಾ ಅಂತ ತಗೊಂಡಿದ್ದೆ.
ಹ್ಮ್
ಆಮೇಲೆ ಅವ್ರಿಗೆ ಹೇಳಿದ್ದೆ, ನಾನು ಇದನ್ನೆಲ್ಲೂ ಹಾಕಲ್ಲ, ನನ್ನ ನೆನಪಿಗೆ ಮಾತ್ರ ನಾನು ತಗೊಳ್ಳೋದು ಅಂತ.
ಬರ್ಕೊಂಡು ಇಟ್ಕೋತೀನಿ ಅಂತ.
ಅವ್ರು ನನ್ನ ಅಪ್ರೋಚ್ ಮಾಡಿದ್ ಬೇರೆ ಕ್ಯಾರೆಕ್ಟರ್ಗೆ.
ಹ್ಮ್
ಬಟ್ ನಂದು ಈ ಆಕ್ಟಿವಿಟಿ ನೋಡಿ ಇವಳು ಸ್ವಲ್ಪ ಅನಾಹಿತ ತರನೇ ಇದ್ದಾಳಲ್ಲ ಅಂತ ಹೇಳಿ ಇದ್ ಮಾಡಿದ್ರು.
ಕಷ್ಟದ ದಿನಗಳಲ್ಲಿ ಹೆಚ್ಚು ಬೆಂಬಲ ಕೊಟ್ಟವ್ರು ಯಾರು? Friends, family?
Family
Family
Of course,
family correct.
first ನಿಲ್ಲದೆ ಅವರು.
no doubt.
Friends ನಿಲ್ತಾರೆ, ಬಟ್ ಪ್ರಯಾರಿಟಿ ವೈಸ್ ನಿಮ್ ಕಷ್ಟ ಅಂತ ಬಂದಾಗ ನಿಮ್ಮನ್ನ ಫಸ್ಟ್ ಪ್ರಯಾರಿಟೈಸ್ ಮಾಡೋದೇ ನಿಮ್ಮ ಫ್ಯಾಮಿಲಿ.
ಓಯಪ್ಪ ನಿಜ.
Same copy paste.
ಅಪ್ಪ ಅಮ್ಮ ನನ್ನ ತಂಗಿ ಮೂರು ಜನ.
ಹ್ಮ್ ನನಗೂ ಅಷ್ಟೇ, ನಮ್ಮ ಅಪ್ಪ ಅಮ್ಮ ತಮ್ಮ ಇವ್ರ ತಂಗಿ.
ನಿಮ್ ತಂಗಿನೂ ಸಪೋರ್ಟ್ ಮಾಡ್ತಿದ್ರಾ? ಓಕೆ
ಇವ್ರಿಗೆ ಇಂಟರ್ವ್ಯೂ ತೋರಿಸಿ ಅವ್ರಿಗೆ ನಕ್ಬಿಡ್ತಾರ ಅನ್ಸುತ್ತೆ, ಯಾರು ಮೆಂಟ್ಲು ಎಲ್ಲೋದ್ರೂ ಬಿಡಲ್ವಲ್ಲ ನನ್ನ ಅಂತ.
ತೋರಿಸಿ ಅವಳಿಗೆ.
ಓಕೆ, ನಿಮ್ಗೆ ಹತ್ತಿರದವರು ನಿಮ್ಮ ಕನಸುಗಳನ್ನ ನಂಬದೇ ಇದ್ದ ಸಂದರ್ಭ ಇದೆಯಾ?
ಹಾ, ನಾನು ಅದೇ ಈಗ ಸೀರಿಯಲ್ ಬಿಟ್ಟು ನಾನು ಸಿನಿಮಾ ಮಾಡ್ತೀನಿ ಅಂತ ಎಲ್ಲ ಕಳ್ಕೊಂಡು ಅಯ್ಯೋ ವಾಪಸ್ ಸೀರಿಯಲ್ ಮಾಡೋ ಹೋಗೋ ಸೀರಿಯಲ್ ಆದ್ರೂ ಮಾಡು, ಈ ತರ ಇದು ಯಾವ ಹೋಟ್ಲ್ ಮಾಡ್ತೀನಿ, ಗಾಡಿ ಮಾಡ್ತೀನಿ, ದೋಸೆ ಕ್ಯಾಂಪ್ ಮಾಡ್ತೀನಿ ಅಂತ ಹೋಗ್ತಾ ಇದ್ರೆ ನಮ್ಮ ಅಪ್ಪನೇ ಹೇಳಿದ್ದಾರೆ.
ಹ್ಮ್
ಸೊ ಡೌಟ್ ಪಟ್ಟಿರೋ ಅಂದ್ರೆ ಸಿ ನಿಮ್ ನಿಮ್ಮ ಕೆಲವು ಸಲ ತುಂಬಾ ಯಾರಿಗೂ ಅರ್ಥ ಆಗದೆ ಇರುವಂತ ಡಿಸಿಷನ್ಸ್ ನಮ್ ಎಲ್ಲರದ್ದು ಅಷ್ಟೇ, ನಿಮ್ ಲೈಫಲ್ಲೂ ಅಷ್ಟೇ, ಏನಕ್ಕೆ ಏನ್ ಮಾಡ್ತಾ ಇದ್ದಾನೆ ಇವನು ಅಂತ ರಿಸಲ್ಟ್ ಬರೋ ತನಕ ಅವ್ರಿಗೆ ಅದು ಅರ್ಥನೇ ಆಗಲ್ಲ.
ಹೌದೌದು, Correct correct.
So probably Bigg Boss ಆಗೋ ತನಕ ಅದು ಯಾರಿಗೂ ಅರ್ಥನೇ ಆಗಿರ್ಲಿಲ್ಲ ಅನ್ಸುತ್ತೆ.
Hmm
But every journey leads to some somewhere.
yes yes yes.
Beautiful.
ನಿಮ್ಗೆ?
ಆ ನನ್ಗೂ ಇದೆ. ಅಂದ್ರೆ ಹೇಗ್ ಹೇಳಿದ್ರೆ ಅಂದ್ರೆ, ಇದು ನಿನ್ ಜಾಗ ಅಲ್ಲ, ನೀನ್ ಅಲ್ಲಿಗೆ ಹೋಗ್ಬೇಡ, ಅದು ನಿನ್ ಜಾಗ ಅಲ್ಲ, ನಿನಗ್ ಸರಿ ಹೋಗಲ್ಲ, ನೀ ತುಂಬಾ ನೊಂದ್ಕೊಂಡ್ಬಿಡ್ತೀಯ, ಅಲ್ಲಿರೋ ಜನ ಎಲ್ಲ ನಿನಗೆ ಸೂಟ್ ಆಗೋ ತರ ಪ್ಲೇಸ್ ಅಲ್ಲ ಅದು,
ಹ್ಮ್ ಹ್ಮ್ ಹ್ಮ್
ಹ್ಮ್
ನೀನು ಬದಲಾಗೋ ಚಾನ್ಸಸ್ ಇದೆ, ಹೋಗ್ಬೇಡ ಹೋಗ್ಬೇಡ ಅಂತ ಹೇಳಿರೋರು ಇದಾರೆ.
ಹ್ಮ್
ಲೈಕ್ ನನ್ಗೇನು ಆಗೋದಿಲ್ಲ, ನಾನ್ ಕರೆಕ್ಟ್ ಆಗಿರೋವರೆಗೂ ನನ್ಗೇನು ಆಗೋದಿಲ್ಲ ಅಂತ ನಂಗೆ ಗೊತ್ತು. ನಾನು ಅವಾಗ್ಲೂ ಒಂದ್ಸರಿ ಹೇಳಿದ್ದೆ. ಬಟ್ ಈಗ I think they know it ಅಷ್ಟೇ.
ನೀವು ಅವ್ರಿಗೆ ಹೇಳಿ, ನನ್ನ ಸುತ್ತಮುತ್ತ ಹೊಗೆ ಬರ್ತಾ ಇದೆ ಅಂದ್ರೆ ಅದು ಅಗರಬತ್ತಿನೇ.
ಸ್ಮೆಲ್ ಬೇರೆ ಇರ್ಬೋದು ಅಷ್ಟೇ, ಹೋಟ್ಲ ಹಂಗೆ ನಿಮ್ಗೆ.
ಅದೇ ಅಲ್ಲ, ಅದು ಅಗರಬತ್ತಿನೇ ಅದು. ಅವ್ರ ಸುತ್ತಮುತ್ತ ಅಲ್ಲಿ ಹೊಗೆ ಬರ್ತಾ, ಯಾರೋ ದಮ್ ಹೊಡಿತಾ ಇದಾರಲ್ಲ, ಅಂಕಿತ ಮುಖ ನೋಡ್ರೆ ಸಹ ಅಲ್ಲಿ ಪೂಜೆ ನಡೀತಾ ಇದೆ.
ಓಕೆ, ಕಷ್ಟದ ಸಮಯದಲ್ಲಿ ಯಾರಾದ್ರೂ ಹೇಳಿದ ಒಂದು ಮಾತು ಇಂದಿಗೂ ನಿಮ್ಮನ್ನ ಮೋಟಿವ್ ಮಾಡುತ್ತೆ ಅಂತಂದ್ರೆ ಅದು?
ಕಷ್ಟದ ಸಮಯದಲ್ಲಿ ಯಾರು ಏನು ಬಂದು ಹೇಳಲ್ಲ ಸರ್, ನಾವೇ ನಮ್ಮ ಪಾಡಿಗೆ ಏನಾದ್ರು ಮಾತಾಡ್ಕೋತಾ ಇರ್ಬೇಕು, ನಮಗ್ ನಾವೇ ಮೋಟಿವೇಶನ್.
ನಮಗ್ ನಾವೇ ಮೋಟಿವೇಶನ್.
ನಾನ್ ಕಷ್ಟದ ಸಮಯದಲ್ಲಿ ನನ್ ನನ್ಗೆ ನಾನು ಹೇಳ್ಕೊಂಡಿದ್ದು, so
All is well.
all is well and I think you are in the worst phase because of the best phase yet to come ಅಂತ.
Hmm
ಸೊ ಈವನ್ ನಾನು ಆ ಕಷ್ಟದ ಸಮಯ ಹೋಗೋದಕ್ಕಿಂತ ಮುಂಚೆನು, ಈಗ ಸೀರಿಯಲ್ ಬಿಟ್ಟಿದ್ಯಾ ಅಥವಾ ಏನೋ ಸಿನಿಮಾ ಮಾಡ್ತೀನಿ ಅಂತ ಹೊರಡ್ತಾ ಇದೆಯಾ, don't think, ಅಂದ್ರೆ let let me be prepared for the worst to come ಅಂತ.
hmm hmm
ಸೊ I think ಅದನ್ನ ಅದೇ ನನ್ನನ್ನ ಎಲ್ಲೂ ಬೀಳೋದಕ್ಕೆ ಬಿಡ್ಲಿಲ್ಲ, ಕುಗ್ಗೋದಕ್ಕೆ ಬಗ್ಗೋದಕ್ಕೆ ಬಿಟ್ಟಿಲ್ಲ ಅದು.
nice. ನಿಮ್ಗೆ?
ನನ್ಗೆ ನಮ್ ತಂದೆ ಹೇಳಿರೋದು, ಚಿಕ್ಕವಳಿದ್ದಾಗ ನನ್ಗೆ ಯಾವಾಗ್ಲೂ ಹೇಳ್ತಿದ್ದಿದ್ದು, ಆಗೋದೆಲ್ಲ ಒಳ್ಳೇದಕ್ಕೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ.
ಹ್ಮ್ ಹ್ಮ್
ಇದು I think up until eighteen nineteen ವರ್ಗೂ ಏನೇ ಇದ್ರು ಹಿಂಗ್ ಮನ್ಸಿಗೆ ಅನ್ಕೋತಿದ್ದೆ, ಬಿಡು ಆಗೋದೆಲ್ಲ ಒಳ್ಳೇದೇ. ಅದ್ರ ಅರ್ಥ ಗೊತ್ತ ಗೊತ್ತಿರ್ಲಿಲ್ಲ ಇನ್ನುವೇ ನನ್ಗೆ. ಬಟ್ ಆ ಫ್ರೇಸ್ ಏನಿದೆ ನನ್ಗೆ ಯಾವಾಗ್ಲೂ ಒಂದು ಶಕ್ತಿ ತುಂಬೋದು. ಅದಾದ್ಮೇಲೆ ಒಂದು ಸಂದರ್ಭದಲ್ಲಿ ಅಪ್ಪ ಹೇಳಿದ್ರು, as far as the underlying spirit is truth and honest, you need not worry about anything ಅಂತ. ಅಂದ್ರೆ ನಿನ್ನ ಮನಸ್ಸಿನ ಆಳದಲ್ಲಿ ಇರುವಂತಹ ಶ್ರದ್ಧೆ ಮತ್ತೆ ಶ್ರಮ ಶ್ರಮ ಅದು ತುಂಬಾ ಸಿನ್ಸಿಯರ್ ಆಗಿದೆ ಅಂತ ಅಂದ್ರೆ, ಇನ್ನೊಬ್ರಿಗೆ ನೀನು ಅಥವಾ ಇನ್ನೊಬ್ರು ನಿನ್ನ ಜಡ್ಜ್ ಮಾಡಿದ್ರೆ ಅಥವಾ ನೀನು ಅವ್ರಿಗೆ ಏನು ಹೇಳೋದೇ ಬೇಕಾಗಿಲ್ಲ, ನಿನ್ನ ಕೆಲ್ಸದಲ್ಲಿ ನಿನಗೆ ಶ್ರದ್ಧೆ ಇರಬೇಕು, ನಿನ್ನ ಕೆಲ್ಸದಲ್ಲಿ ನಿಂಗೆ ಶ್ರಮ ಆಸಕ್ತಿ ಇದ್ರೆ ಅದು ನಿನ್ನನ್ನ ಕಾಯುತ್ತೆ. ಅಂಡ್ ನೀನ್ ಆಮೇಲೆ ಸುಳ್ಳು ಹೇಳೋ ವಿಚಾರದಲ್ಲೂ ಅಷ್ಟೇ, ಈಗ ಚಿಕ್ಕವಳಿದಾಗ ತುಂಬಾ ಸುಳ್ಳು ಹೇಳ್ತಿ ಹೇಳಿದ್ದೀನಿ ನಾನು. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಸುಳ್ಳು ಯಾತಕ್ಕೆ ಹೇಳಬಾರ್ದು ಅನ್ನೋದಕ್ಕೆ ಬಂದಾಗ ಇದನ್ನೆಲ್ಲ ಹೇಳಿ, ನೀನ್ ಮನ್ಸಾರೆ ನೀನ್ ಹೇಳೋ, ನೀನ್ ನಿಜ ಹೇಳೋ. ಈಗ ನೀನ್ ನನಗ್ ಹೇಳ್, ಈಗ ಫಾರ್ ಎಕ್ಸಾಂಪಲ್ ಅಪ್ಪಂಗೆ ನಾನು ನಿಜನ ಹೇಳ್ದಾಗ ಅಪ್ಪ ಯಾವ ತರ ಭರವಸೆ ಕೊಟ್ಟಿದ್ದಂದ್ರೆ, ನಾನ್ ನಿನ್ನ ಬಿಟ್ಟು ಹೋಗೋದಿಲ್ಲ ಅಂತ.
ಹ್ಮ್
ನಿನ್ ನಿನ್ನ ಸತ್ಯ ನನ್ನ ಸತ್ಯ, ನನ್ನ ನಿನ್ನ ಕನೆಕ್ಷನ್ ಏನು ದೂರ ಆಗೋದಿಲ್ಲ. ನೀನ್ ಸತ್ಯವಾಗೇ ನೀನ್ ಇದ್ದಷ್ಟು ನನ್ನ ಬಾಂಡ್ ಸ್ಟ್ರಾಂಗ್ ಆಗುತ್ತೆ ನಿನ್ನ ಜೊತೆ ಅನ್ನೋದನ್ನ ಏನ್ ಹೇಳಿದ್ರು ಅದು ನನ್ಗೆ ತುಂಬಾ ಇನ್ಫ್ಲೂಯೆನ್ಸ್ ಮಾಡಿದ್ರು. ಏನೇ ಇದ್ರೂ ನಾನು ರಿಯಲ್ ರಿಯಾಲಿಟಿ ಏನಿದೆ ಅದನ್ನೇ ನಾನು ಹೇಳ್ತೀನಿ, ಎಷ್ಟೇ ಕಷ್ಟ ಬಂದ್ರೂ ಪರವಾಗಿಲ್ಲ. Because ನನ್ಗೆ ಪೋಣಿಸ್ಕೊಂಡ್ ಪೋಣಿಸ್ಕೊಂಡ್ ಅದಕ್ಕೆ ಇನ್ನಿನ್ನೇನೇನೋ ಹೇಳಕ್ಕೆ ನಂಗೆ ತಲೆ ಕೆಟ್ಟೋಗುತ್ತೆ, ಆಗೋದಿಲ್ಲ.
ಹ್ಮ್
ಆ ಮೊಮೆಂಟಲ್ಲಿ ನಾನು ಏನ್ ಫೇಸ್ ಮಾಡ್ತಿದ್ದೀನಿ, ನನ್ಗೆ ಏನ್ ಅನ್ಸ್ತಿದೆ ಅದನ್ನ ನಾನು ಹೇಳ್ಬಿಡ್ತೀನಿ.
ಹ್ಮ್ ಹ್ಮ್
So as far as your underlying spirit is out of truth and honesty, you need not care about what people are judging or you need not worry about what is happening around you, because you are being protected ಅಂತ ಅಪ್ಪ ನನಗೆ ಹೇಳಿದ್ದು. ಇದು ಇಂಗ್ಲಿಷ್ದು ಆ್ಯಕ್ಚುಲಿ, ಅದನ್ನ ನನಗೆ ಆ ಮೋಟಿವ್ ಹೇಳಿದ್ದು.
ಮೋಟಿವ್. ಓಕೆ.
ನಮ್ಮಮ್ಮ ಹೇಳಿದ್ರು, ಏನ್ ಎಲ್ಲ ಯಾವಾಗ್ಲೂ ಹೋಟೆಲ್ ತಿಂತೀಯ, ಒಂದ್ ನಾಲ್ಕು ಐಟಮ್ ಮಾಡೋದು ಕಲ್ತ್ಕೊ ಅಂತ.
ಹ್ಮ್
ಕಷ್ಟದ ಕಾಲದಲ್ಲಿ ಯೂಸ್ ಆಯ್ತು ಅದು.
ಬೇರೆಯವ್ರಿಗೂ ತಿನ್ಸೋ ಅಷ್ಟು.
ಆ
ಆ ಟ್ರೀಟ್ ಕೊಡೋ ಅಷ್ಟು.
ನೈಸ್. ಓಕೆ, ಹಣ ಕಡಿಮೆ ಇದ್ರು ಕನಸು ದೊಡ್ಡದಾಗಿದ್ದ ಸಮಯ ನೆನಪಿದ್ಯಾ?
ಓ ಯಾವಾಗ್ಲೂ ಇದೆ ಅದು.
ಹಣ ಕಮ್ಮಿ ಇದೆ.
ಅದು ಯಾವತ್ತೂ ಕಮ್ಮಿ ಆಗಲ್ಲ.
ಹಾ,
ಎಷ್ಟೇ ಹಣ ಎಷ್ಟೇ ಇದ್ರು ಅದು ಕಮ್ಮಿನೇ ಆಗೋದು. ಯಾಕಂದ್ರೆ ನಮ್ ಕನ್ಸು ತುಂಬಾ ದೊಡ್ಡದಿದೆ ಇದೆ, ಸುಮಾರಿದೆ, ಯಾವಾಗ್ಲೂ ಇದೆ ಅದು.
ಸುಮಾರಿದೆ. ಓಕೆ ಓಕೆ, ಒಂದ್ ಯಾವ್ದಾರ ನೆರವೇರಿಸ್ಕೊಂಡಿರೋದು ಈಗ?
ಅಂದ್ರೆ ಅದೇ ನಾನು ಈ ಸೀರಿಯಲ್ ಎಲ್ಲ ಬಿಟ್ಮೇಲೆ ಆ ದುಡ್ಡೆಲ್ಲ ಖಾಲಿ ಆಗ್ತಾ ಇದ್ದಂಗೆನೆ ನನ್ನ ಕಾರ್ ಮಾರ್ಬಿಟ್ಟಿದ್ದೆ.
ಹ್ಮ್
ಅಯ್ಯೋ.
ಆ ನಂಗೆ ಬೇಡ ಇಟ್ಕೊಳ್ಳೋಣ, ಆಮೇಲೆ ಏನ್ ಅನ್ಕೊಂಡ್ಬಿಡ್ತಾರೆ ಅವ್ರು, ಏನ್ ಅನ್ಕೊಂಡಿದ್ರು. ಆಮೇಲೆ ಯಾರೋ ಒಬ್ರು ನಂಗೆ ಹೇಳಿದ್ರು, ಸೊ ನಾವ್ ಯಾಕೆ ಫಾಲ್ಸ್ ಪ್ರೆಸ್ಟೀಜಲ್ಲಿ ಬದುಕಬೇಕು ಅಂತ, ಯಾರನ್ನ ಮೆಚ್ಚೋದಕ್ಕೋಸ್ಕರ.
ಹ್ಮ್
ನನ್ನ ಜೀವನ ನಮ್ದೇ ತೂತ್ ಬಿದ್ದಿದೆ ಇಲ್ಲಿ, ನಾವು ಇನ್ನೊಬ್ರಿಗೆ ಯಾರಿಗೋ ಓ ನನ್ನ ಚಡ್ಡಿ ಚೆನ್ನಾಗಿದೆ ಹೊಸ ಚಡ್ಡಿ ಅಂತ ತೋರ್ಸ್ಕೊಂಡು ತಿರ್ಗ ತಿರ್ಗೋದ್ರಲ್ಲಿ ಅರ್ಥನೇ ಇಲ್ಲ.
ಹ್ಮ್
ಸೊ ಆ ಫಾಲ್ಸ್ ಪ್ರೆಸ್ಟೀಜ್ ಬೇಕಾಗಿಲ್ಲ ಅಂತ.
ಹ್ಮ್
ಸೊ ಅವಾಗ ನಾನು ಮಾರಿದ್ದೆ. And I thought in next ತಗೊಂಡಾಗ ಚೆನ್ನಾಗಿರೋದೇ ತಗೊಳ್ಳೋಣ ಅನ್ನೋ ಥರ. ಹಾಂ, ಅವಾಗ ಹೌದು. ಆ್ಯಂಡ್ ನನ್ನ ಕಾರ್ ತಗೊಳ್ಳೋಕ್ಕಿಂತ ಒಂದಿಷ್ಟು ವರ್ಷಗಳ ಮುಂಚೆ ಅಲ್ಲಿ ಬನಶಂಕರಿ ಹತ್ರ ಒಂದು ಪ್ರಿಂಟಿಂಗ್ ಅಂಗಡಿ ಇದೆ.
ಹ್ಮ್
ಮೊಬೈಲಲ್ಲಿ ಫೋಟೋ ಡೌನ್ಲೋಡ್ ಮಾಡಿ ಕಾರ್ದು, ನಾನು ಯಾವ ಕಾರ್ ತಗೊಂಡು ಇವತ್ತು ಇವಾಗ ಅದೇ ಕಾರ್ದು ಪ್ರಿಂಟ್ಔಟ್ ಹಾಕ್ಸ್ಕೊಂಡ್ಬಂದು ಗೋಡೆ ಮೇಲೆ ಅಂಟಿಸ್ಕೊಂಡಿದ್ದೆ.
ಹ್ಮ್
ಆ್ಯಂಡ್ ಅದೇ ಗಾಡಿ ತಗೊಂಡೆ ಆಮೇಲೆ, ಅಂದ್ರೆ ಆಫ್ಟರ್ ಅ ಪಾಯಿಂಟ್ ನಮ್ಮ ಮನೆ ಚೇಂಜ್ ಮಾಡಿದೆ, ಆ ಪೋಸ್ಟರ್ಗಳು ಹಂಗೆ ಇತ್ತು.
ಹ್ಮ್
ಎಲ್ಲೋ ಒಂದ್ ದಿವಸ ಗಾಡಿ ಗಿಡಿ ಎಲ್ಲ ತಗೊಂಡಾಗಿತ್ತು, ನಂಗೆ ತಲೆಯಲ್ಲಿ ಇರಲಿಲ್ಲ.
ಹ್ಮ್
ಪೋಸ್ಟರ್ ತೆಗಿತಾ ಇದ್ದೀನಿ, ಒಂದು ಶಂಕರ್ನಾಗ್ ಅವ್ರ ಫೋಟೋ ಇತ್ತು, ಆಮೇಲೆ ಆ ಇನ್ನೊಂದು ರಣವೀರ್ ಸಿಂಗ್ ಫೋಟೋ ಇತ್ತು, ಸಿಕ್ಸ್ ಪ್ಯಾಕ್. ಆಮೇಲೆ ಆಮೇಲೆ ಇದು ಬಿ ಎಂ ಡಬ್ಲ್ಯೂ ಒಂದು ಎರಡು ಫೋಟೋ ಇತ್ತು.
Wow,
so ಆ ಅದರಲ್ಲಿ ಇದ್ದಂಥ ಮೂರು ಫೋಟೋ ಏನು ಮ್ಯಾನಿಫೆಸ್ಟ್ ಮಾಡಿದೆ ಅದು ಈಡೇರಿದೆ.
congratulation, very nice,
ಹಂಗೆ Six pack
nice.
very very nice, very good.
ಆಯಿತು, ಬಿ ಎಂ ಡಬ್ಲ್ಯೂ ಆಯಿತು.
ಒಳ್ಳೇದಾಗ್ಲಪ್ಪ.
ಶಂಕರ್ನಾಗ್ ಅವ್ರ ಥರ ಆಗಲ್ಲ, ಬಟ್ ಅವರ ಆಶೀರ್ವಾದ ಥರ ಅವ್ರು ನಡೆದಂಥ ಎಸ್ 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 ಬಟ್ ಅವ್ರ ಥರ ಒಂದು ಫುಡ್ ಟ್ರಕ್ ಶುರು, ಅವ್ರ ಅವ್ರದ್ದು ಒಂದು ಫುಡ್ ಟ್ರಕ್ ಇತ್ತು ಅಂತ ಕೇಳಿ.
ಅವರಷ್ಟೇ ಫಾಸ್ಟ್ ಆಗಿ ಎಲ್ಲ ಕೆಲಸನೂ ಮಾಡೋ ಹಂಗ ಇತ್ತಂತ.
ಎಸ್ ಎಸ್ ಎಸ್
ಆಯ್ತಲ್ಲ, ಮತ್ತಿನ್ನೇನು,
ವಾವ್,
ಆಯ್ತು.
ಇನ್ಯಾವುದು balance ಇಲ್ಲ ಇದ.
ಏಯ್ super super super, very nice,
ಇವೆಲ್ಲ ಗೊತ್ತಿತ್ತ ನಿಮ್ಗೆ?
ಬಟ್ ಆ ಥರ ಒಬ್ಬ ವಿಷನರಿ ಮ್ಯಾನ್ ಆಗಿ ಬದುಕೋದಕ್ಕೆ ಇಷ್ಟಪಡ್ತೀನಿ.
ಎಸ್ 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 ನಿಮ್ದು.
very true. ಅದೇ ಆ ಹಣ ಚಿಕ್ಕದಿದ್ರು ಕನಸು ದೊಡ್ಡದು ಅಂತಲ್ವಾ?
ಹ್ಮ್
ನನ್ ದೊಡ್ಡ ಕನಸು ಒಂದೇ, ಅಪ್ಪ ಅಮ್ಮ ನಾನು ಖುಷಿಯಾಗಿ.
ಹಣ ಚಿಕ್ಕದಲ್ಲ, ಹಣ ಕಡಿಮೆ ಇದ್ರು ಕನಸು ದೊಡ್ಡದಾಗಿದ್ದ ದಿನ.
ಹಾ ಹಾ ಹಣ ಕಮ್ಮಿ,
ಇದ್ದಂಥ ಒಂದು ಟೈಮು ಅದು ಇವತ್ತು ಆಗಿದೆ.
ಹಾ ಆ ಥರ.
ಇಲ್ಲ, ಆ ಥರ ಇಲ್ಲ.
ಆ ಥರ ಏನು
ಅಂದ್ರೆ ನನ್ನ ನಮ್ಮನೇಲಿ ಏನ್ ಗೊತ್ತಾ, ನಾನೇನು ದುಡಿತೀನಿ ಎಲ್ಲ ಪಾಪ ಅಪ್ಪನೇ ಮ್ಯಾನೇಜ್ ಮಾಡೋದು.
ಹ್ಮ್
ಹಾಗಾಗಿ ನನ್ಗೆ ಕಮ್ಮಿ ಇದೆಯಾ ಜಾಸ್ತಿ ಇದೆಯಾ, ನಮ್ಮ ಮನೆಗೆ ಏನಾಗ್ತಿದೆ ಅದ್ರ ಬಗ್ಗೆ ನಂಗೆ ಗೊತ್ತೇ ಇಲ್ಲ.
ಹ್ಮ್
ಅಪ್ಪನೇ ಪಾಪ ಎಲ್ಲ ನೋಡ್ಕೊಳ್ಳೋದು. ಬಟ್ ನನ್ಗೆ ಏನಂತಂದ್ರೆ ಹಣ ಕ ಇದೆಲ್ಲ ನನ್ಗೆ ಸ್ಕೂಲು ಮತ್ತೆ ಕಾಲೇಜ್ ಡೇಸ್ ನೆನಪಾಗುತ್ತೆ.
ಹ್ಮ್
ನಾನು ಏನ್ ಮಾಡ್ತಿದ್ದೆ, every day two two rupees ಜೋಡಿಸ್ತಾ ಇದ್ದೆ. ಯಾವಾಗ ಅಂದ್ರೆ ನಾನು ಮೈಸೂರಲ್ಲಿ ಓದುವಾಗ ಈ ಈ ದಿನ ಎರಡು, ನಾಳೆ ದಿನ ಎರಡು, ಎರಡು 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 ರೂಪಾಯಿ ಮಾಡಿ ಹತ್ತು ರೂಪಾಯಿ ಹನ್ನೊಂದು ರೂಪಾಯಿ ಆಗೋದು. ಈ ವೀಕೆಂಡ್ ಏನಾದರೂ ನಾನು ಬೆಂಗಳೂರಿಗೆ ಹೋಗೋಕ್ಕಾಗ್ಲಿಲ್ಲ ಅಂತಂದ್ರೆ ನಾನು ಕೆಟಲಲ್ಲಿ ನಾನೊಂದು ಮ್ಯಾಗಿ ಮಾಡ್ಕೋಬೋದು ಅನ್ನೋ ಒಂದು ಯೋಚನೆ ಇತ್ತು ನನಗೆ, ಥಾಟು.
ಹ್ಮ್ ಹ್ಮ್
ಒಂದು ಪ್ಯಾಕೆಟ್ ಮ್ಯಾಗಿ ತಗೊಳಕ್ ನನ್ಗೆ ಎಷ್ಟು ಯೋಚನೆ ಮಾಡ್ತಿದ್ದೆ ಅಂದ್ರೆ ಇವತ್ತು ಅನ್ಸುತ್ತೆ ಅಯ್ಯೋ ಎಷ್ಟು ಆರಾಮಾಗಿ ತಗೋಬೋದು, ಯಾರೆಲ್ಲ ಪಿ ಜಿಲಿದ್ದಾರೆ ಮ್ಯಾಗಿ ಬಂದ್ರೆ ಫುಲ್ ಮ್ಯಾಗಿ ಪ್ಯಾಕೆಟ್ಸ್ ಕೊಡಬೇಕು ಅನ್ನೋ ಫೀಲಿಂಗ್ ಬರುತ್ತೆ. ಒಂದು ಕ್ರೀಮ್ ಬನ್ನಿಗೆ ನಾನು ನೋಡಿರೋದಿದೆ. ಆಮೇಲೆ ಬಸ್ ಪಾಸ್ ಇಲ್ಲ ಅಂತಂದ್ರೆ ಇರ್ಲಿ ಬಿಡೋಣ, ಒಂದ್ ಎರಡು ರೂಪಾಯಿ ಎಕ್ಸ್ಟ್ರಾ ಹಾಕೋದಕ್ಕಿಂತ ಹಿಂದಿನ ಸ್ಟಾಪಲ್ಲೇ ಇಳ್ಕೊಂಬಿಡೋಣ, ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ಬೋದು ಅಂತ ಯೋಚನೆ ಮಾಡಿರೋದಿದೆ.
ಹ್ಮ್
ಅದ್ ಯಾಕೋ ನನಗೆ ಆ ಯೋಚನೆ, ನಮ್ಮಪ್ಪ ಒಂದ್ ಸರ್ತಿನೂ ನಿಂಗೆ ಏನ್ ಬೇಕು ನೀ ತಗೋ ಅಂತ ಹೇಳಿದ್ರುವೆ, ನಾನು ಒಬ್ಳೆ ಮೈಸೂರಲ್ಲಿದ್ದೆ ಅವಾಗ.
ಹ್ಮ್
ಒಂಥರ ಈ ಮನಿ ಮ್ಯಾನೇಜ್ಮೆಂಟ್ ನಮ್ಗೆ ಬರ್ತಾ ಹೋಗುತ್ತಲ್ವಾ.
ಯಾವ ಏಜ್ ಅದು?
ಇದು ಯಾವಾಗ ಗೊತ್ತಾ, ಒಂದ್ ಇಪ್ಪತ್ತ ಒಂದು ಇಪ್ಪತ್ತೊಂದು ವರ್ಷದಲ್ಲಿ, ಹೌದು ಇಪ್ಪತ್ತೊಂದು ಇಪ್ಪತ್ತೆರಡು ಆ ಟೈಮಲ್ಲಿ ಹಿಂಗೆ ಯೋಚನೆ ಮಾಡ್ತಿದ್ದೆ, ಬೇಡ ಇದು ಖರ್ಚು ಮಾಡೋದು ಬೇಡ, ಇಲ್ಲಿಗೆ ಹೋಗೋದು ಬೇಡ, ಅಲ್ಲಿಗೆ ಹೋಗೋದು ಬೇಡ, ಅಪ್ಪ ಹೋಗು ನೀನು ಮಾಡೋ ನೀನು ಅಂತಂದ್ರೆ ನಾನು ಇಲ್ಲ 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 ಅಯ್ಯೋ ಎರಡು ರೂಪಾಯಿ ಆಗುತ್ತೆ ಅದಕ್ಕೆ, ನಾಲ್ಕು ರೂಪಾಯಿ ಆಗುತ್ತೆ ಅನ್ನೋ ಒಂದು ವೆರಿ ರೀಸೆಂಟ್ ಆಕ್ಚುಲಿ ಹೇಳ್ಬೇಕಂದ್ರೆ. ಈಗೇನ್
ಇವಾಗ್ಲೂ ಎರಡು ರೂಪಾಯಿ ನಾಲ್ಕು ರೂಪಾಯಿ ಇದೆಯಾ?
ಇವಾಗ ಆ ಎರಡು ರೂಪಾಯಿ ಕಾಯಿನ್ ಈಗ್ಲೂ ಇದೆ, ಒಂದ್ ರೂಪಾಯಿ ಇದೆ,
ರೀಸೆಂಟ್. ಓ, ನೀವ್ ನೀವು ಇಪ್ಪತ್ತೊಂದು ಇರ್ಬೇಕು, ನೀವು ಒಂದು ಇಪ್ಪತ್ತೊಂದು ಇರ್ಬೇಕಾದ್ರೆ ಎರಡು ರೂಪಾಯಿ ನಾಲ್ಕು ರೂಪಾಯಿ ಇದ್ದೆಲ್ಲ ಏ, ವಯಸ್ಸಾಗಿದೆ ನಿಮ್ಗೂ.
ನಾಲ್ಕು ರೂಪಾಯಿ ಇರ್ಲಿಲ್ಲ, ಒಂದ್ ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ, ಹಾ ಹಂಗೆ ಅನ್ಕೊಳ್ಳಿ. ಇಪ್ಪತ್ತೊಂದು ಇಪ್ಪ ಈಗೇನು ಒಂದ್ ಆರು ವರ್ಷದ ಹಿಂದೆ
ಹೌದು ಹೌದು
ಓಕೆ.
ಆ ಮೈಸೂರಲ್ಲಿ ಅಂಡ್ ಮೈಸೂರಲ್ಲಿ ಇರುವಾಗ್ಲೇ ಬೇರೆ ತರ
ಹ್ಮ್
ಹೌದು ಹೌದು ಹೌದು
ಪರಿಸ್ಥಿತಿ ಎಲ್ಲ ಫುಲ್
ಹ್ಮ್ ಹ್ಮ್ ಸಿಟಿ ಬಸ್ ಅಲ್ಲ, ಇಲ್ಲಿಂದ ಏನೋ ಸ್ಟಾಪಿಗೆ ಎಷ್ಟಿಷ್ಟೇ ಇದು.
ಅಷ್ಟೇ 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 ಅಷ್ಟೇ.
ಅನ್ನೋ ಥರ. ಸೊ ತುಂಬಾ ಚೆನ್ನಾಗಿತ್ತು ಆ ಡೇಸ್ ಎಲ್ಲ.
ನಿಮ್ಮ ಜೀವನದ ಬದಲಾವಣೆ ತಂದ ಒಂದು ಕ್ಷಣ ಅಥವಾ ಘಟನೆ ನೆನಪಿದ್ಯಾ? Bigg Boss.
ಅಂದ್ರೆ ಅಂದ್ರೆ ಎಲ್ಲರಿಗೂ ರಿಲೇ ಗೊತ್ತಿರೋದ್ರಿಂದ ನನ್ನ ಪ್ರಕಾರ ನನ್ನ ಜೀವನ ಮಾತ್ರ ಅಲ್ಲ, ನಮ್ಮ ಇಡೀ ಫ್ಯಾಮಿಲಿ ಡೈನಾಮಿಕ್ಸನ್ನೇ ಚೇಂಜ್ ಮಾಡಿದಂಥ ಒಂದು ಮೊಮೆಂಟ್ ನನಗೆ ಬಿಗ್ ಬಾಸ್.
Hmm
ಸೊ ಅದು ಯಾವತ್ತೂ I am always grateful, ಅದನ್ನ ಯಾವತ್ತೂ ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
S S S ನಿಮ್ಗೆ?
ನನಗೆ ಒಂದು accident, I met with an accident.
Okay.
So I feel accident ಆದಮೇಲೆ ಆ್ಯಸ್ ಅ ಪರ್ಸನ್ ನಾನು ತುಂಬ ಯೋಚನೆ ಮಾಡೋ ರೀತಿಯಲ್ಲಾಗಲಿ ಬದುಕೋ ರೀತಿಯಲ್ಲಾಗಲಿ ತುಂಬ ಬದಲಾವಣೆಗಳು ನನ್ನಲ್ಲಿ ಆಗಿದೆ, ನಾನು ನೋಡ್ತೀನಿ ಅದನ್ನು. ಹಾಗಾಗಿ ಅನ್ ಆಕ್ಸಿಡೆಂಟ್
ಆಕ್ಸಿಡೆಂಟ್ ಯಾವ ವಯಸ್ಸಿದೆ?
ಇದು ಸೇಮ್ ಅದೇ ಟೈಮಲ್ಲಿ.
ಹೌದಾ?
ಹ್ಞೂ ಎಸ್,
ಮೈಸೂರಲ್ಲ?
ಮೈಸೂರಲ್ಲಿ ಆಗಿದೆ ನಿಮಗೆ ಆಕ್ಸಿಡೆಂಟ್? ನೀವು ಇದು ಯುವರಾಣಿ ಮಾಡಬೇಕಾದ್ರೆ ತಾನೇ ಅದಾಗಿದ್ದು? ಅವಾಗ ಮೈಸೂರಲ್ಲಿ ಅದು ಓದೋ ಟೈಮಲ್ಲೇ ನೀವು ಯುವರಾಣಿ
ಆಲ್ಮೋಸ್ಟ್. ನಾನು ಆಮೇಲೆ ನಾನು ಮ್ಯೂಸಿಕ್ ಕ್ಲಾಸ್ಗೆ ಹೋಗ್ತಾ ಇದ್ದೆ.
ಸ್ಕೂಟ್ ಇಲ್ಲೇ, ಬಟ್ ಆಕ್ಸಿಡೆಂಟ್ ಬೆಂಗಳೂರಲ್ಲಿ ಆಗಿದ್ದಲ್ವಾ, ಮೈಸೂರಲ್ಲ?
ಇಲ್ಲ
ನಿಮ್ಮ ಜೀವನದ ಏಳು ಬೀಳುಗಳನ್ನ ಒಂದೇ ಹಾಡಿನ ಮೂಲಕ ಹೇಳ್ಬೋದು ಅಂತಂದ್ರೆ?
<laughs>
ಸಪ್ತಸಾಗರ.
ಬರೀ ಲವ್ ಅಂತ ಕೇಳಿದ್ರೆ ಹೇಳ್ಬೋದು.
ಪಾಪ.
ಇದು ಇಡೀ ಇಡೀ ಜೀವನದ
ಓಕೆ, ಏಳು ಬೀಳು ಎಲ್ಲ.
ಯಾವ್ದು?
ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ, ಇಲ್ಲಿ ಯಾರು ಈ ಮಾತನ್ನು ಹೇಳೋರಿಲ್ಲ. ಏನು ಹಿಂದೆ ಎಳೆವ
ಕಾಯೋರೆಲ್ಲ
ಹಿಂದೆ ಎಳೆಯುವ ಜನರು ಈ ಊರಲ್ಲೆಲ್ಲ, ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ.
ಇನ್ನಾದರೆ ಜೀವನದಲ್ಲಿ ಮುಂದೆ ಬನ್ನಿ.
ಇದು ನಂಗೆ ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು, ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ, ಬಾನಿಗೊಂದು ಎಲ್ಲೆ ಎಲ್ಲಿದೆ,
ಆಗಲಿ ನೋದವಾಗಲಿ ಏನೇ ಆಗಲಿ ಅವನೇ ಕಾರಣ. ನಿನ್ನ ಆಸೆಗೆಲ್ಲಿ ಕೊನೆ ಇದೆ, ಏಕೆ ಕನಸ ಕಾಣುವೆ, ನಿಧಾನಿಸು ನಿಧಾನಿಸು.
ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು.